ನಿತ್ಯ ಪೂಜಾದಿಗಳೆಲ್ಲ ಕೂಡ ಮಾಡಿದ್ರೆ 11 ತಿಂಗಳು ಮಾಡಿರೋ ಫಲ ಈ ಒಂದು ತಿಂಗಳಲ್ಲೇ ಸಿಗುತ್ತೆ. ಕೆಲವೊಬ್ಬರೆಲ್ಲ ಕೂಡ ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ, ದೇವರಿಗೆ ನಮಸ್ಕಾರ ಮಾಡಲ್ಲ. ಆದರೆ ಇವತ್ತು ಶನಿವಾರ, ನಾನು ಉಪವಾಸ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ತಿಂಗಳಲ್ಲಿ ಒಂದು ತಿಂಗಳು ಭಗವಂತನ ಹತ್ರ ತುಂಬ ಹತ್ರ ಇರೋ ಒಂದು ಮಾಸ ಈ ಮಾರ್ಗಶೀರ್ಷ ಮಾಸ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ತಿಂಗಳಲ್ಲೂ ಬರ್ತಕ್ಕಂಥ ಪ್ರತಿಯೊಂದು ಮಾಸಗಳಿಗೂ ಅದರದ್ದೇ ಆದ ಒಂದು ಪ್ರತ್ಯೇಕತೆ ಇದೆ. ನಮಗೆ ಮೊದಲನೇದಾಗಿ ನಮ್ಮ ವರ್ಷದ ಪ್ರಾರಂಭದಲ್ಲಿ ಬರ್ತಕ್ಕಂಥ ಮಾಘ ಮಾಸ. ಈ ಮಾಘ ಮಾಸದಲ್ಲಿ ನಾವೇನು ಮಾಡ್ತೇವೆ, ಯಾವುದಾದರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಒಂದು ನದಿಯಲ್ಲಿ ಮಿಂದು ಅದರಿಂದ ನಾವು ಸಾಕಷ್ಟು ಪುಣ್ಯಗಳನ್ನು ಪಡಿತೇವೆ. ಅದರ ನಂತರ ಬರ್ತಕ್ಕಂಥ ಕಾರ್ತೀಕ ಮಾಸದಲ್ಲಿ ಒಂದು ದೀಪಗಳ ಆರಾಧನೆಯನ್ನು ಮಾಡಿ ದೀಪಗಳನ್ನು ಹಚ್ಚಿ ಒಂದು ಸಾಕಷ್ಟು ಒಂದು ಫಲಗಳನ್ನು ನಾವು ಪಡಿತೇವೆ. ನಮ್ಮ ವರ್ಷದಲ್ಲಿ ಬರ್ತಕ್ಕಂಥ ಕೊನೆಯಲ್ಲಿ ಬರ್ತಕ್ಕಂಥ ಧನುರ್ಮಾಸ, ಈ ಧನುರ್ಮಾಸದ ವಿಶೇಷತೆಗಳ ಬಗ್ಗೆ ನಮ್ಮ ಜೊತೆ ಮಾತನಾಡಲು Yelahanka Gate Anjaneya ಸ್ವಾಮಿ ದೇವಸ್ಥಾನದ ಅರ್ಚಕರಾದಂಥ ಸುಂದರ್ ಕೃಷ್ಣ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಅರ್ಚಕರೇ.
ನಮಸ್ಕಾರ.
ಅರ್ಚಕರೇ, ನಮಗೆಲ್ಲರೂ ತಿಳಿದ ಹಾಗೆ ಪ್ರತಿಯೊಂದು ಮಾಸಕ್ಕೂ ಅದರದ್ದೇ ಆದ ಒಂದು ಪ್ರತ್ಯೇಕತೆ ಇದೆ. ಈ ಧನುರ್ಮಾಸದ ವಿಶೇಷತೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿಕೊಡ್ಬೇಕು. ಹಾಗೂ ಈ ಧನುರ್ಮಾಸದಲ್ಲಿ ಯಾವುದೇ ಒಂದು ಮಂಗಳ ಕಾರ್ಯ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಮಂಗಳ ಕಾರ್ಯ ಯಾಕೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೇಕು ತಾವು.
ಖಂಡಿತ. ವಂದೇ ಲಕ್ಷ್ಮೀಪತಿಂ ದೇವಂ ಶಂಖಚಕ್ರಗದಾಧರಂ ವಿದ್ಯಾಮೂರ್ತಿಂ ಹಯಗ್ರೀವಂ ಶಬ್ದಾರ್ಥಜ್ಞಾನಲಬ್ಧಯೇ ಸಪ್ತಪ್ರಾಕಾರ ಮಧ್ಯೆ ಸರಸಿಜಮಕುಲೋದ್ಭಾಸಮಾನೇ ವಿಮಾನೆ ಕಾವೇರೀ ಮಧ್ಯದೇಶೇ ಮೃದುತರ ಪಣಿರಾಟ್ ಭೋಗಪರ್ಯಂಕವಾಚೇ ನಿದ್ರಾ ಮುದ್ರಾವಿರಾಮಂ ಕಟಿನಿಕಟಃ ಪಾರ್ಶ್ವವಿನ್ಯಸ್ತಹಸ್ತಂ ಪದ್ಮಾದಾತ್ರೀಕರಾಭ್ಯಾಂ ಪರಿಚಿತಚರಣಂ ರಂಗರಾಜಂ ಭಜೇಹಂ. ಈ ಒಂದು ಮಾಸ ಮಾರ್ಗಶೀರ್ಷ ಮಾಸ, ಇದು ಧನುರ್ಮಾಸ ಅಂತ ಕೂಡ ಹೇಳ್ತಾರೆ. ವಿಶೇಷವಾಗಿ ಇದು ವ್ರತದ ಮಾಸ ಅಂತ ಹೇಳ್ತೀವಿ. ಈ 30 ದಿನ ವ್ರತದ ಒಂದು ಸಮಯ ಅಂತ, ವ್ರತಕಾಲ ಅಂತ ಹೇಳ್ತಾರೆ. ಈ ವ್ರತಕಾಲ ಅಂದ್ರೆ ಏನು, ಈ ವ್ರತ ಅಂತ ಹೇಳಿದ್ರೆ ಏನು, ಇದಕ್ಕೂ ನಾವು ಮಾಡೋ ಒಂದು ಶುಭ ಕಾರ್ಯಗಳಿಗೂ ಏನು ಸಂಬಂಧ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸ್ವಾಮಿ ತುಂಬ ಸೌಲಭ್ಯರು. ಸೌಲಭ್ಯರು ಅಂತ ಹೇಳಿದ್ರೆ ನಮಗೆ ಯಾವ ರೀತಿ ಒಂದು ಅವಶ್ಯಕತೆ ಅಂದರೆ ನಮ್ಮ ಒಂದು ಕಷ್ಟಗಳಾಗಲಿ, ನಮ್ಮ ಒಂದು ಸುಖ ದುಃಖಗಳಾಗಲಿ ಎಲ್ಲ ಕೂಡ ಆಪ್ಷನ್. ಅಂದರೆ ಉದಾಹರಣೆಗೆ ಇವಾಗ ನಾವು ಒಂದು ಅಭಿಷೇಕ ಮಾಡಿಸಬೇಕು, ಅಭಿಷೇಕ ಮಾಡ್ತೇವೆ ಅಂತ ಹೇಳಿದ್ರೆ ಕ್ಷೀರಾಭಿಷೇಕನೂ ಉಂಟು, ಪಂಚಾಮೃತ ಅಭಿಷೇಕನೂ ಉಂಟು. ಈ ರೀತಿಯಾಗಿ ಒಂದು ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ಬೋದು. ಅದೇ ರೀತಿಯಾಗಿ ಸ್ವಾಮಿ ನಮ್ಮೆಲ್ಲರಿಗೂ ಕೂಡ ಮೋಕ್ಷ ಫಲ, ಮೋಕ್ಷವನ್ನು ಕೊಡಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ಸಾಧನೆಯನ್ನು ಮಾಡಬೇಕು. ಈ ಸಾಧನೆ ಅಂತ ಹೇಳಿದ್ರೆ ಕೃತಯುಗ, ಕೃತ, ತ್ರೇತ, ದ್ವಾಪರ, ಕಲಿ, ಈ ನಾಲ್ಕು ಯುಗಗಳು, ಈ ನಾಲ್ಕು ಯುಗ ಸೇರಿದ್ರೆ ಒಂದು ಮಹಾಯುಗ ಅಂತ ಹೇಳ್ತೇವೆ. ಈ ಕೃತ, ತ್ರೇತ, ದ್ವಾಪರ ಯುಗ, ಕಲಿಯುಗ, ಈ ನಾಲ್ಕು ಯುಗ ಸೇರಿದ್ರೆ ಒಂದು ಕಾಲಚಕ್ರ ಅಂತ ಹೇಳ್ತೀವಿ. ನಾವು ಕೃತಯುಗದಲ್ಲಿ ಮೋಕ್ಷ ಪಡಿಬೇಕು ಅಂತ ಹೇಳಿದ್ರೆ ಎಷ್ಟೋ ಅಶ್ವಮೇಧ ಯಾಗ, ತದನಂತರ ಜಪ ತಪಾದಿಗಳು ಇತ್ಯಾದಿಗಳೆಲ್ಲ ಕೂಡ ಮಾಡಬೇಕಾಗಿ. ತ್ರೇತಾಯುಗದಲ್ಲಿ ಈ 100 ಗೋದಾನ, ಭೂದಾನ, ಎಷ್ಟೋ ದಾನಗಳು ಕೊಟ್ಟರೆ ಮೋಕ್ಷ ಅನ್ನೋದು ಸಿಗತ್ತೆ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಈ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯಾರೆಲ್ಲ ಕೂಡ ಧರ್ಮಬದ್ಧವಾಗಿ ಇರ್ತಾರೋ ಅವರಿಗೆ ಮಾತ್ರ ಮೋಕ್ಷ ಎಂಬುದಾಗಿ ಒಂದು ಶಾಸ್ತ್ರದಲ್ಲಿ ಎಲ್ಲ ಕೂಡ ಕಷ್ಟವಾಗಿ ಇತ್ತು. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ಯುಗಗಳೆಲ್ಲ ಕೂಡ ಮೋಕ್ಷ ಸಾಧನೆ ಅಂತ ಹೇಳಿದ್ರೆ ತುಂಬಾ ಕಷ್ಟವಾಗಿ ಇತ್ತು. ಆಗ ಸ್ವಾಮಿ ನೋಡಿ ನಮ್ಮ ಒಂದು ಜನದ ಒಂದು ಮನೋಚಿಂತನೆ ಎಲ್ಲ ಕೂಡ ನೋಡಿ ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ರು. ಕಡಿಮೆ ಮಾಡ್ತಾ ಮಾಡ್ತಾ ಈಗ ಈ ಕಲಿಯುಗದಲ್ಲಿ ವರ್ಷಕ್ಕೆ ಒಂದು ಸಲ, ಅಂದ್ರೆ ವರ್ಷದಲ್ಲಿ 12 ತಿಂಗಳಿಗೆ ಒಂದು ತಿಂಗಳು ಮಾತ್ರ ನೀನು ನನ್ನ ಜೊತೆ ಇರು, ಉಪವಾಸ ಅಂತ ಹೇಳ್ತೀವಿ. ಉಪವಾಸ ಅಂತ ಹೇಳಿದ್ರೆ ಏನು? ಉಪ ಅಂತ ಹೇಳಿದ್ರೆ ಹತ್ರ ಅಂತ, ವಾಸ ಅಂತ ಹೇಳಿದ್ರೆ ಇರೋದು ಅಂತ. ಉಪವಾಸ ಅಂತ ಹೇಳಿದ್ರೆ ಹತ್ರದಲ್ಲಿ ಇರೋದು. ಯಾರ ಹತ್ರ ಇರೋದು? ಸ್ವಾಮಿ ಭಗವಂತನದ ಹತ್ರ ನಾವಿರೋದು, ಅದೇ ಉಪವಾಸ ಅಂತ ಹೇಳ್ತೀವಿ. ಉಪವಾಸ ಅಂತ ಹೇಳಿದ್ರೆ ಏನು ತಿನ್ನಬಾರ್ದು, ತದನಂತರ ಏನು ಭುಜಿಸಬಾರ್ದು, ಇದೆಲ್ಲ ಕೂಡ ಇದೆ. ಆದರೆ ಏನು ತಿಂದೆ ನಾವು ಬೇರೆ ನಮ್ಮ ಒಂದು ಮಾನಸಿಕ ಸ್ಥಿತಿ, ಮನೋಸ್ಥಿತಿ, ಶರೀರ ಒಂದು ಕಡೆ, ಬುದ್ಧಿ ಒಂದು ಕಡೆ, ಈ ರೀತಿಯಾಗಿ ಇದ್ರೆ ಅದು ಉಪವಾಸ ಅಂತ ಹೇಳಲ್ಲ. ಕೆಲವೊಬ್ಬರೆಲ್ಲ ಕೂಡ ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ, ದೇವರಿಗೆ ನಮಸ್ಕಾರ ಮಾಡಲ್ಲ. ಆದ್ರೆ ಇವತ್ತು ಶನಿವಾರ, ನಾನು ಉಪವಾಸ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ದೇವ್ರ ದೀಪ ಕೂಡ ಹಚ್ಚೋದಿಲ್ಲ, ಆದರೆ ಉಪವಾಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಭಗವಂತ ಏನು ಹೇಳ್ತಾನೆ? ನನ್ನ ಹತ್ರ ಇರು, ನನ್ನ ಜೊತೆಗಿರು. ಉಪವಾಸ ಅಂತ ಹೇಳಿ ನನ್ನ ಹತ್ರ ಇರು, ನನ್ನ ಒಂದು ನಾಮ ಸಂಕೀರ್ತನೆ ಮಾಡು ಅಂತ ಹೇಳ್ತಾರೆ. ತಿಂಗಳಲ್ಲಿ ಒಂದು ತಿಂಗಳು ಭಗವಂತನ ಹತ್ರ ತುಂಬ ಹತ್ರ ಇರೋ ಒಂದು ಮಾಸ ಈ ಮಾರ್ಗಶೀರ್ಷ ಮಾಸ. ಈ ಮಾರ್ಗಶೀರ್ಷ ಮಾಸ ವ್ರತಕಾಲ ಅಂತ ಹೇಳ್ತೇವೆ. ಈ ವ್ರತಕಾಲ ಅಂತ ಹೇಳಿದ್ರೆ 30 ದಿನ ಇರುತ್ತೆ. ಈ 30 ದಿನದಲ್ಲಿ ಪ್ರತಿನಿತ್ಯ ಕೂಡ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ, ಸಂಧ್ಯಾವಂದನೆಗಳು, ತದನಂತರ ಏನು ಅನುಷ್ಠಾನಗಳಿದೆಯೋ ಅವರವರ ಒಂದು ಮನೆ ಪದ್ಧತಿಗಳಾಗಲಿ ಅವರವರ ಒಂದು ಸ್ಥಿತಿಗತಿಗಳನ್ನ ನೋಡಿಕೊಂಡು ಪ್ರಾತಃ ಕಾಲದಲ್ಲೇ ಎದ್ದು ಸ್ವಾಮಿಯ ಒಂದು ಹತ್ರ ಇರೋದನ್ನ ನಾವು ಉಪವಾಸ ಅಂತ ಹೇಳ್ತೇವೆ. ಈ ಒಂದು ತಿಂಗಳು ಮಾತ್ರ ಆ ಒಂದು ಕೈಂಕರ್ಯ, ಭಗವಂತನ ಒಂದು ಸೇವೆ, ಭಗವಂತನ ಒಂದು ಕೈಂಕರ್ಯವನ್ನ ಮಾಡಿದ್ರೆ ನಾನು ಮೋಕ್ಷ ಕೊಡ್ತೇನೆ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಮಾಸಾನಾಂ ಮಾರ್ಗಶೀರ್ಷೋಯಂ ಅಂತ ಹೇಳಿದ್ರೆ ಈ ಮಾಸಗಳಲ್ಲಿ ನನಗೆ ಪ್ರಿಯವಾದದ್ದು ನಾನು ಇರೋದು ಮಾರ್ಗಶೀರ್ಷ ಮಾಸ. ಈ ಮಾರ್ಗಶೀರ್ಷ ಮಾಸದಲ್ಲಿ ನಾವು ಭಗವಂತನ ಹತ್ರ ತುಂಬ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಮಾಡಿದ್ರೆ ನಾವು ವರ್ಷದಲ್ಲಿ ಎಷ್ಟು ಪಾಪಗಳು ಮಾಡ್ತೀವೋ ಅದೆಲ್ಲ ಕೂಡ ನಿವೃತ್ತಿ ಆಗೋದಕ್ಕೆ ಒಂದು ಚಿಕ್ಕ ನಮಗೆ ಒಂದು ಆಪರ್ಚುನಿಟಿ ಅಂತ ಹೇಳ್ತೀವಿ. ಈ ಒಂದು ತಿಂಗಳು ನಾವು ಭಗವಂತನಿಗೆ ನಿತ್ಯ ಪೂಜಾದಿಗಳೆಲ್ಲ ಕೂಡ ಮಾಡಿದ್ರೆ 11 ತಿಂಗಳು ಮಾಡಿರೋ ಫಲ ಈ ಒಂದು ತಿಂಗಳಲ್ಲೇ ಸಿಗುತ್ತೆ. ಅದಕ್ಕೆ ಧನುರ್ಮಾಸ ವಿಶೇಷ ಅಂತ ಹೇಳ್ತಾರೆ. ಈ ಧನುರ್ಮಾಸದಲ್ಲಿ ಒಂದು ಶೂನ್ಯ ಮಾಸ ಬರುತ್ತೆ. ಈ ಶೂನ್ಯ ಮಾಸ ಬರೋ ಕಾರಣಕ್ಕೆ ಮುಹೂರ್ತಗಳು ಇರಲ್ಲ, ಶೂನ್ಯ ಮಾಸದಲ್ಲಿ ಮುಹೂರ್ತ ಇರಲ್ಲ ಅಂತ ಹೇಳ್ತಾರೆ ಒಂದು. ಎರಡನೇದು ಏನು ಅಂದ್ರೆ, ಈ 11 ತಿಂಗಳಲ್ಲಿ, 12 ತಿಂಗಳಲ್ಲಿ 11 ತಿಂಗಳು ನಾವು ಏನಾದರೂ ಮಾನುಷ ಕಾರ್ಯ ಅಂದ್ರೆ ದೇವರಿಗೆ ಸಂಬಂಧಪಟ್ಟಿರೋ ಒಂದು ಕಾರ್ಯಕ್ಕೆ ಅದಕ್ಕೆ ನಾವು ಈ ದೇವರಿಗೆ ಬ್ರಹ್ಮೋತ್ಸವ ಆಗಲಿ ಪವಿತ್ರೋತ್ಸವ ಆಗಲಿ ಯಾವತ್ತಾದರೂ ಮಾಡಬಹುದು. ಮನುಷ್ಯರಿಗೂ ಕೂಡ ಅದೇ ರೀತಿಯಾಗಿ ನಾವು ಮದುವೆ, ನಿಶ್ಚಿತಾರ್ಥ, ನಾಮಕರಣ ಇತ್ಯಾದಿಗಳೆಲ್ಲ ಕೂಡ ಯಾವತ್ತಾದರೂ ಮಾಡಬಹುದು. ಆದರೆ ಈ ಒಂದು ತಿಂಗಳು ಏನು ಮಾರ್ಗಶೀರ್ಷ ಮಾಸ ಬರೀ ದೇವರಿಗೆ ಮಾತ್ರನೇ ಸಂಬಂಧಪಟ್ಟಿರೋ ಒಂದು ಮಾಸ ಆಗೋದ್ರಿಂದ ಈ ಒಂದು ಮಾಸದಲ್ಲಿ ಮನುಷ್ಯ ಕಾರ್ಯಗಳು ಏನು ಮಾಡಂಗಿಲ್ಲ. ಅಂದ್ರೆ ನಾವು ಮದುವೆ ಆಗಲಿ ನಾಮಕರಣ ಆಗಲಿ ನಮ್ಮ ಒಂದು ಉತ್ಸವಗಳು ಏನು ಮಾಡ್ಕೊಳ್ಳಂಗಿಲ್ಲ. ನಾಮಕರಣ ಆಗಲಿ, ಈ ಸೃಷ್ಟಿಪೂರ್ತಿ ಶಾಂತಿ ಆಗಲಿ, ಇದೆಲ್ಲ ಕೂಡ ಈ ತಿಂಗಳಲ್ಲೆಲ್ಲ ಕೂಡ ಮಾಡಲ್ಲ. ದೇವರಿಗೆ ಮಾಡ್ತಾರೆ, ದೇವರಿಗೆ ಮಾಡಬಹುದು. ಆದರೆ ಮನುಷ್ಯರಿಗೆ ಪೂರ್ವ ಪ್ರಯೋಗ ಅಂತ ಹೇಳ್ತೇವೆ. ಪೂರ್ವ ಪ್ರಯೋಗ ಅಂತ ಹೇಳಿದ್ರೆ ಈ ಜಾತಕರ್ಮ, ನಾಮಕರಣ, ಅನ್ನಪ್ರಾಸನೆ ಇತ್ಯಾದಿಗಳೆಲ್ಲ ಕೂಡ ಇದನ್ನ ಪೂರ್ವ ಪ್ರಯೋಗ ಅಂತ ಹೇಳ್ತೀವಿ. ಮನುಷ್ಯರಿಗೆ ಮಾಡೋದು. ದೈವ ಪ್ರಯೋಗ ಅಂತ ಹೇಳ್ತೀವಿ, ದೇವರಿಗೆ ಮಾಡೋದು ದೈವ ಪ್ರಯೋಗ. ದೈವ ಪ್ರಯೋಗಕ್ಕೆ ಈ ಒಂದು ಕಾಲ ಏನು ಈ ಮಾರ್ಗಶೀರ್ಷ ಮಾಸ, ಈ ಒಂದು ಕಾಲನೇ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿ ಈ ಒಂದು ಮಾರ್ಗಶೀರ್ಷ ಮಾಸದಲ್ಲಿ ಬರೀ ಭಗವಂತನಿಗೆ ಮಾತ್ರ, ಅಂದರೆ ದೈವ ಪ್ರಯೋಗವನ್ನು ಮಾತ್ರನೇ ಮಾಡ್ತಾರೆ. ಇದು ಈ ಮಾರ್ಗಶೀರ್ಷ ಮಾಸದಲ್ಲಿ ವಿಶೇಷವಾಗಿ ಇರೋದು.